ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ವಿಡಿಯೋ ಜೊತೆಗೆ ಬಂದಿದ್ದೀನಿ. ಏನು ವಿಡಿಯೋ ಅಂದ್ಕೊಂಡ್ರೆ, ವಿಡಿಯೋ ಇದು ದಿಡೀರ್ ಅಂತ ಮಾಡೋ ಜಾಮೂನ್ ಜೊತೆಗೆ ಬಂದಿದ್ದೀನಿ. ದಿಡೀರ್ ಜಾಮೂನು ಇದು ನೋಡಿ ಎಷ್ಟು ಚೆನ್ನಾಗಿ ಬಂದವೆ ಅಂದರೆ ಬಾಯಲ್ಲಿಟ್ಟರೆ ಕರಗೋಯ್ತವೆ, ಅಷ್ಟು ಚೆನ್ನಾಗಿ ಬಂದವೆ. ಬನ್ನಿ ಈಗ ನೋಡ್ಕೊಂಬರೋಣ ದಿಡೀರ್ ಜಾಮೂನ್ನ ಮಾಡೋದು ಹೆಂಗೆ, ಮಾಡೋ ವಿಧಾನ ಹೆಂಗೆ, ಏನೇನು ಸಾಮಾನು ಬೇಕು ಅಂತ ನೋಡಿಕೊಂಡು ಮಾಡೋಣ ಬನ್ನಿ. ಸ್ನೇಹಿತರೆ, ದಿಡೀರ್ ಜಾಮೂನ್ ಮಾಡೋಕ್ಕೆ ಏನೇನು ಸಾಮಾನು ಬೇಕು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇದು ಹಾಲು ಕೆನೆ ತೊಗೊಂಡಿದ್ದೀನಿ. ಇದು ಮೈದಾ ಹಿಟ್ಟು, ಇದು ಏಲಕ್ಕಿ ಪುಡಿ, ಇದು ಸಕ್ಕರೆ, ಇದು ಒಂದು ಚುಟ್ಕಿ ಅಡುಗೆ ಸೋಡಾ, ಇಷ್ಟು ತೊಗೊಂಡಿದ್ದೀನಿ. ಈಗ ಮಾಡೋ ವಿಧಾನ ತೋರಿಸ್ತೀನಿ ಬನ್ನಿ ನೋಡೋಣ. ನೋಡಿ, ಈ ಬೌಲ್ಗೆ ಹಾಲು ಕೆನೆ ಹಾಕೋತಾ ಇದ್ದೀನಿ. ನೋಡಿ, ಇದು ಒಂದೆರಡು ದಿವಸ ಎತ್ತಿಟ್ಕೊಂಡಿದ್ದೀನಿ ಹಾಲು ಕೆನೆನ, ಅದು ಹಾಕೋತಾ ಇದ್ದೀನಿ. ಈಗ ನೋಡಿ, ಇದಕ್ಕೆ ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಎಷ್ಟು ತಡೆಯುತ್ತೆ ಅಷ್ಟು ನೋಡ್ಕೊಂಡು ಹಾಕೋತೀನಿ. ಇನ್ನೂ ಇಷ್ಟು ಇಟ್ಕೊಂಡಿದ್ದೀನಿ ನೋಡಿ, ಇಷ್ಟು ಇಟ್ಟಿದೆ. ಇದಕ್ಕೆ ಒಂದು ಚುಟ್ಕಿ ನೋಡಿ, ಇಷ್ಟೇ ಇಷ್ಟು ಸೋಡಾ ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಮಿಕ್ಸ್ ಮಾಡಿಕೊಂಡು ಕಲಸೋಣ. ನೋಡಿ ಸ್ನೇಹಿತರೆ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ನೋಡಿ, ಮುಟ್ಟಿದ್ರೆ ಒಳಗೊಟ್ಟೋಗುತ್ತೆ ನೋಡಿ. ಸ್ವಲ್ಪ ಹಿಂಗಂದ್ರೆ ಸಾಕು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದು ಒಂದು 5 ನಿಮಿಷ ಅಳ್ಕೊಳ್ಳಿ, ಪಾಕ ಮಾಡ್ಕೊಂಬಿಡೋಣ. ನೋಡಿ, ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕ್ಬಿಟ್ಟು ನೋಡಿ, ಪೂರ್ತಿ ಹಾಕ್ಬಿಟ್ಟಿದ್ದೀನಿ. ಈಗ ಅದು ಮುಳುಗಷ್ಟು ನೀರು ಹಾಕೋಣ. ಇರು, ಮಾತಾಡ್ಬಿಡ. ನೋಡಿ, ಅದು ಮುಳುಗಷ್ಟು ನೀರು ಹಾಕೊಳ್ಳೋಣ. ಅದು ಮುಳುಗಕ್ಕಾಗುವಷ್ಟು ಸಾಕು. ನೋಡಿ, ಅದು ಮುಳುಗಷ್ಟು ನೀರು ಹಾಕಿದ್ದೀನಿ. ಈಗ ಸ್ಟವ್ ಆನ್ ಮಾಡೋಣ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಕುದ್ದು ಪಾಕ ಬರ್ತಾಯಿದೆ. ಈಗ ನೋಡಿ, ಈಗ ನೋಡೋಣ. ನೋಡಿ, ಈ ಥರ ಹಿಂಗಂದಾಗ ಒಂದೆಳೆ ನೋಡಿ ಹಿಂಗೆ ಬರ್ತಾಯಿದೆ ನೋಡಿ. ಕೈ ಬೇಗ ಬಿಡಲ್ಲ ಅದು. ಅಲ್ಲಿ ನೋಡಿ, ಅಲ್ಲಿ ಹಿಂಗೆ ಕಾಣಿಸ್ತಾ ಇದೆ. ಈ ಥರ ಬರಬೇಕು, ಹಿಂಗೆ ಹಿಂಗೆ ಬಂದಿದೆ. ಈಗ ಒಂಚೂರು ಅರ್ಶಿಣದ ಪುಡಿ ಹಾಕ್ಬಿಟ್ಟು ಏಲಕ್ಕಿ ಪುಡಿ ಹಾಕ್ಬಿಡೋಣ. ನಾನು ಯಾಕೆ ಅರ್ಶಿಣದ ಪುಡಿ ಹಾಕ್ತೀನಿ ಅಂತಂದರೆ ಆರ್ಟಿಫಿಷಿಯಲ್ ಕಲರ್ ಹಾಕಬಾರ್ದು ಅಂತ ಅರ್ಶಿಣದ ಪುಡಿ ಹಾಕ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಅಲ್ಲಿ ನೋಡಿ, ಹಿಂಗೆ ಒಂದು ಚುಟ್ಕಿ ಹಾಕ್ತಾಯಿದ್ದೀನಿ ಕಲ್ಲರ್ದು. ನೋಡಿ, ಕಲರು ಎಷ್ಟು ಚೇಂಜ್ ಆಯ್ತು ನೋಡಿ, ಒಂದೇ ಚುಟ್ಕಿ. ಈಗ ನೋಡಿ, ತೆಗೆದು ಈ ಕಡೆಗೆ ಇಟ್ಬಿಟ್ಟು ಸ್ಟವ್ ಮಾಡಿಬಿಟ್ಟು ಈ ಕಡೆ ಎಣ್ಣೆ ಇಟ್ಕೊಂಡು ಉಂಡೆ ಕಟ್ಕೊಂಬಿಡೋಣ. ಅದು ಎಣ್ಣೆ ಬಿಸಿ ಆಗೋ ತನಕ. ಈಗ ನೋಡಿ ಸ್ನೇಹಿತರೆ, ಉಂಡೆ ಕಟ್ಕೊಂಬಿಡೋಣ. ನೋಡಿ, ಅಷ್ಟೇ ಸಿಟ್ಟಲ್ಲಿ ಇನ್ನೂ ಇಷ್ಟು ಮಿಕ್ಕೋತು. ನೋಡಿ, ಎಷ್ಟು ಸಾಫ್ಟಾಗಿದೆ ಅಂದರೆ ಅಷ್ಟು ಸಾಫ್ಟಾಗಿದೆ ಹಿಟ್ಟು. ನೋಡಿ, ಎಷ್ಟು ಸಾಫ್ಟಾಗಿದೆ ಅಂದರೆ ಸಾಫ್ಟಾಗಿ ಬರ್ತದೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತವೆ ಉಂಡೆ ಅಂತ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿವೆ ಉಂಡೆ ಅಂತ, ತುಂಬ ಚೆನ್ನಾಗಿ ಬಂದಿವೆ ನೋಡಿ. ನೋಡಿ ಸ್ನೇಹಿತರೆ, ಎಣ್ಣೆ ಕಾದಿದೆ, ಈಗ ಹಾಕೋಣ. ನೋಡಿ, ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಸ್ಪೂನ್ ಹಾಕೋದ್ಕಿಂತ ಹಿಂಗೆ ಅಲ್ಲಾಡ್ಸಿದ್ರೆ ಎಷ್ಟು ಚೆನ್ನಾಗಿ ಎಲ್ಲ ಕಡೆಯೂ ರೋಸ್ಟ್ ಆಗ್ತಾಯಿದೆ. ಹಸಿದ್ರಲ್ಲೇ ಹಾಕ್ಬಿಟ್ರೆ ಸ್ಪೂನ್ನ ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಿಂಗೆ ಮಾಡಿದ್ರೆ ಚೆನ್ನಾಗಾಗುತ್ತೆ. ನೋಡಿ, ಸಿಮ್ಮಲ್ಲಿ ಇಟ್ಕೊಂಡೆ ಕರಿಬೇಕು. ಎಣ್ಣೆ ತುಪ್ಪ ಏನು ಬೇಕಾದ್ರೂ ಹಾಕೋಬೋದು ನೀವು. ಡಾಲ್ಡಾ ತುಪ್ಪ ಹಾಕೋಬೋದು, ಮನೆ ತುಪ್ಪ ಹಾಕೋಬೋದು, ಎಣ್ಣೆ ಹಾಕೋಬೋದು. ನಾನು ಎಣ್ಣೆನೇ ಕರಿತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿವೆ ಅಂತ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಜಾಮೂನ್ ಕಲರ್ ಬಂದವೆ. ತೆಕ್ಕೊಂಬಿಡೋಣ ಈಗ. ತೆಕ್ಕೊಂಡು ಎಣ್ಣೆ ಸೋರಿಸಿ ಬಿಸಿ ಪಾಕಕ್ಕೆ ಹಾಕೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿವೆ ಅಂತ. ನೋಡಿ, ಇಲ್ಲಿ ಪಾಕಕ್ಕೆ ಹಾಕೋಣ. ಮತ್ತೆ ಇನ್ನೊಂದು ಸಲ ಹಾಕೋಣ. ನೋಡಿ, ಎಷ್ಟು ಚೆನ್ನಾಗಿ. ನೋಡಿ, ಒಂದಕ್ಕೊಂದು ಅಂಟಲ್ಲ, ಎಷ್ಟು ಚೆನ್ನಾಗಿ ಬರ್ತವೆ ನೋಡಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬೆಂದಿವೆ ಅಂತ ಎತ್ಕೊಂಡ್ಬಿಡೋಣ ಈಗ. ಕಲರು ಜಾಮೂನ್ ಕಲರ್ ಕರೆಕ್ಟಾಗಿ ಬಂದಿವೆ, ತೆಕ್ಕೊಂಬಿಡೋಣ. ನೋಡಿ, ಇನ್ನೊಂದು ಚುಟ್ಕಿ ಏಲಕ್ಕಿ ಪುಡಿ ಹಾಕಿದ್ರೆ ಫುಲ್ಲು ಚೆನ್ನಾಗಿ ಗಮ್ಮಂತ ಇರ್ತದೆ, ಫ್ಲೇವರ್ ಚೆನ್ನಾಗಿರ್ತದೆ. ನೋಡಿ, ಅಲ್ಲಾಡಿಸ್ಬಿಟ್ರೆ ಸಾಕು.
ನೋಡಿ, ಈಗಲೇ ಎಷ್ಟು ಚೆನ್ನಾಗಿ ಅಳ್ಳವು ನೋಡಿ, ಎಷ್ಟು ಚೆನ್ನಾಗಿ ಬಂದಿವೆ ಅಂತ ನೋಡಿ. ಕಲರ್ ನೋಡಿ. ನೋಡಿ ಸ್ನೇಹಿತರೆ, ರೆಡಿ ಆಯಿತು ಜಾಮೂನು. ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿವೆ ಅಂದರೆ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಯ್ತವೆ, ಬಾಯಲ್ಲಿ ನಿಲ್ಲದೇ ಇಲ್ಲ, ಒಳಗೊಟ್ಟಾಯ್ತವೆ ನೋಡಿ, ಆ ಥರ ಇದ್ದಾವೆ ಜಾಮೂನುಗಳು. ಎಷ್ಟು ಸುಲಭ ನೋಡಿ, ಮನೇಲಿರೋ ಸಾಮಾನಿಗೆ ಹೊರಗಡೆ ಹೋಗಿ ಏನು ತಂದು ನಾವು ಮಾಡೋ ಅಂಥ ಗೋಜಿಲ್ಲ. ಮನೇಲೇ ಎಲ್ಲ ದಿನನಿತ್ಯ ಬಳಸೋ ಅಂಥ ಸಾಮಾನುಗಳು ಮನೇಲೇ ಎಲ್ಲ ಇರ್ತವೆ ನೋಡಿ. ಆ ಸಾಮಾನಲ್ಲಿ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರ್ತವೆ ಅಂತ. ನಾವು ಹೊರಗಡೆ ಏನು ಹೋಗಿ ಪ್ಯಾಕೆಟ್ ತರಂಗಿಲ್ಲ, ಏನಿಲ್ಲ. ಮನೇಲೇ ಎಲ್ಲ ಸಾಮಾನುಗಳು ಇರುತ್ತೆ. ಸಕ್ಕರೆ ಇರುತ್ತೆ, ಮೈದಾ ಹಿಟ್ಟು ಇರುತ್ತೆ, ಹಾಲಿರುತ್ತೆ, ಏಲಕ್ಕಿ ಪುಡಿ ಎಲ್ಲ ಇರುತ್ತೆ, ಎಣ್ಣೆ ಇರುತ್ತೆ. ಇನ್ನೇನು ತರಬೇಕು ನಾವು ಹೋಗಿ? ಏನೂ ತರೋಂಗಿಲ್ಲ, ತರೋ ಗೋಜಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ ಅಂತ. ನೋಡಿ ಸ್ನೇಹಿತರೆ, ಸರ್ವ್ ಮಾಡಿದ್ದೀನಿ ಈಗ ಜಾಮೂನು ಎಷ್ಟು ಚೆನ್ನಾಗಿ ಬಂದಿವೆ ಅಂತ ನೋಡಿ. ನೀವೇ ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ ಅಂತ. ಬಾಯಲ್ಲಿಟ್ಟರು ಕರ್ಗೋಗಂಥ ಜಾಮೂನು. ನೋಡಿದ್ರಿ ಅಲ್ವಾ ಮಾಡೋದು ಹೆಂಗೆ, ಮಾಡೋ ವಿಧಾನ ಹೆಂಗೆ, ಎಷ್ಟು ಬೇಗ ಮಾಡ್ಬೋದು ದಡೀರಂತವ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ದಯವಿಟ್ಟು ಹೊಸಬರು ನೋಡ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ. ನಿಮಗೇನು ಚಾರ್ಜ್ ಬರಲ್ಲ. ಎಲ್ಲ ಸುಮಾರು ಜನ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿರಲ್ಲ. ಸಬ್ಸ್ಕ್ರೈಬ್ ಆಗಿ ನೋಡಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕೋದು ಮರಿಬೇಡಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ರಿಲೇಟಿವ್ಗೆ ಎಲ್ಲ ಶೇರ್ ಮಾಡಿ, ಅವರು ಎಲ್ಲ ನೋಡಲಿ, ಮಾಡಲಿ, ಕಲ್ತ್ಕೊಳ್ಳಿ ಅವರೂ. ಈಗ ಇಷ್ಟೊತ್ತುವೆ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ನಿಮಗೆ. ಕಮೆಂಟ್ ಹಾಕೋದು ಮರಿಬೇಡಿ, ಸಪೋರ್ಟ್ ಮಾಡಿ. ನನಗೆ ನಿಮ್ಮ ಸಪೋರ್ಟ್ ತುಂಬ ಅಗತ್ಯ ಆಗಿದೆ, ಸಪೋರ್ಟ್ ಮಾಡಬೇಕು ನೀವು, ಸಪೋರ್ಟ್ ಮಾಡಿ. ನೋಡಿದ್ರಿ ಅಲ್ವಾ ಎಷ್ಟು ಸುಲಭವಾಗಿ ಮಾಡೋದು ಅಂತ. ಈಗ ನೋಡಿ, ಇನ್ನೊಂದು ಜಾಮೂನ್ ಇಟ್ಬಿಟ್ಟು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇನ್ನೊಂದು ಜಾಮೂನ್ ಇಟ್ಬಿಟ್ಟು ಕಟ್ ಮಾಡ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿದೆ ಅಂದರೆ ಬಾಯಿಗಿಟ್ಟರೆ ಹಾಗೇ ಬಾಯಲ್ಲಿ ನಿಲ್ಲದೇ ಇಲ್ಲ, ಹೊಟ್ಟೋಗುತ್ತೆ ಒಳಗೆ, ಹೊಟ್ಟೆ ಒಳಗೆ ಹೊಟ್ಟೋಗುತ್ತೆ ನೋಡಿ. ಕಲ್ಲರ್ ನೋಡಿ, ಸ್ಟ್ರೆಚರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Thank you. Next ಇನ್ನೊಂದು ಸೂಪರ್ ವಿಡಿಯೋ ಜೊತೆಗೆ ಬರ್ತೀನಿ.